ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ varamahalakshmi Habbaದ ಶುಭಾಶಯಗಳು. ಇವತ್ತು ಹಬ್ಬದ ಒಂದು ಪ್ರಯುಕ್ತವಾಗಿ ನಿಮಗೆ ಗರಿಗರಿಯಾಗಿ ಹಾಗೆ ಕಡಿಮೆ ಪದಾರ್ಥದಲ್ಲಿ ಕೇವಲ ಒಂದು ನಾಲ್ಕೇ ಪದಾರ್ಥಗಳನ್ನ ಬಳಸ್ಕೊಂಡು ತುಂಬ ಚೆನ್ನಾಗಿ ಹಾಗೆ ಸುಲಭವಾಗಿ ಮಾಡ್ಕೊಳ್ಬೋದಾದಂತಹ karjikayi ರೆಸಿಪಿನ ತೋರಿಸ್ತೀನಿ. ಅದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದೂವರೆ ಕಪ್ ಆಗೋಷ್ಟು ಮೈದಾನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನೀಗ ಕಲಿಸ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ನೀರನ್ನು ತಗೊಂಡಿದ್ದೀನಿ. ಮೈದಾ ಹಿಟ್ಟನ್ನು ಯಾವ ಒಂದು ಕಪ್ನಲ್ಲಿ ತಗೊಂಡಿದ್ದೀನೋ ಅದೇ ಒಂದು ಕಪ್ನಲ್ಲಿ ನಾನು ನೀರನ್ನು ಇಲ್ಲಿ ತಗೊಂಡಿದ್ದೀನಿ. ಆದರೆ ಪೂರ್ತಿಯಾಗಿ ಅಷ್ಟು ಸಹಿತ ನಾನು ಬಳಸೋದಿಲ್ಲ, ಸ್ವಲ್ಪ ಸ್ವಲ್ಪನೇ ನಾನಿಲ್ಲಿ ಹಾಕೊಳ್ತೀನಿ. ಒಟ್ಟಾರೆಯಾಗಿ ನನಗೆ ಒಂದು ಮುಕ್ಕಾಲು ಕಪ್ ಆಗೋಷ್ಟು ನೀರು ಇದಕ್ಕೆ ನಾನು ಬಳಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈಗ ಕಲಸಿದ್ ಆಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಇನ್ನೊಂದ್ಸಲ ಚೆನ್ನಾಗಿ ನಾದ್ಕೊಳ್ಬೇಕು. ತೀರಾ ತೆಳ್ಳಗೂ ಸಹಿತ ಕಲಿಸ್ಬಾರ್ದು, ಹಾಗೆ ತೀರಾ ಗಟ್ಟಿಯಾಗೂ ಸಹಿತ ಕಲಿಸ್ಬಾರ್ದು. ತುಂಬ ಮೀಡಿಯಂ ಕನ್ಸಿಸ್ಟೆನ್ಸಿನಲ್ಲಿ ಕಲಸಿದ್ರೆ karjikayi ತುಂಬ ಚೆನ್ನಾಗಿ ಬರುತ್ತೆ.
ಇರ್ಬೋದು ಹಿಟ್ಟು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ. ನಾನಿಲ್ಲಿ ಒಟ್ಟಾರೆಯಾಗಿ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಬಳಸಿದ್ದೀನಿ. ಇದಕ್ಕೆ ಜಾಸ್ತಿ ಎಣ್ಣೆ ಹಿಡಿಯೋದಿಲ್ಲ, ಹಾಗಾಗಿ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ನಾನಿಲ್ಲಿ ಬಳಸಿದ್ದೀನಿ. ಈ ರೀತಿಯಾಗಿ ಹಿಟ್ಟು ಬಂದರೆ ಸಾಕು. ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ನೆನೆಯೋದಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ನಾವು ಸ್ಟಫಿಂಗಿಗೆ ರೆಡಿ ಮಾಡ್ಕೊಳ್ಳೋಣ. ಸ್ಟಫಿಂಗ್ಗೆ ಅಂತ ಹೇಳಿ ನಾನಿಲ್ಲಿ ಕೊಬ್ಬರಿನ ತಗೊಂಡಿದ್ದೀನಿ, ಒಣ ಕೊಬ್ಬರಿ ಒಂದೂವರೆ ಕಪ್ ಆಗೋಷ್ಟು. ಅದೇ ಒಂದು ಕಪ್ ಅಳತೆಯಲ್ಲಿ ಒಂದೂವರೆ ಕಪ್ ಆಗೋಷ್ಟು ಕಡಲೆ, ಹುರ್ಗಡ್ಲೆ, ಕಡಲೆಪಪ್ಪು, ಹಾಗೆ ಒಂದು ಕಪ್ ಆಗೋಷ್ಟು ಪುಡಿ ಬೆಲ್ಲನ ಮಾಡ್ಕೊಂಡಿದ್ದೀನಿ. ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಮೂರು ಏಲಕ್ಕಿನ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ಆಗೋ ರೀತಿಯಾಗಿ ರುಬ್ಬಬೇಕು. ಈ ರೀತಿಯಾಗಿ ಆದರೆ ಸ್ಟಫಿಂಗು ರೆಡಿ ಆಗುತ್ತೆ. ಈ ಒಂದು ರುಬ್ಬಿರೋಂತಹ ಒಂದು ಮಿಶ್ರಣವನ್ನು ನಾನು ಒಂದು ಬೇರೆ ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸ್ಟಫಿಂಗು ರೆಡಿ ಆಯಿತು.
ನೋಡಿದ್ರಲ್ಲ, ನಾಲ್ಕೇ ಪದಾರ್ಥಗಳನ್ನ ನಾನಿಲ್ಲಿ ಬಳಸಿದ್ದೀನಿ. ಜಾಸ್ತಿ ಏನು ಇದಕ್ಕೆ ಪದಾರ್ಥಗಳನ್ನ ಬಳಸೋ ಒಂದು ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಇರುವಂತಹ ಕಡಿಮೆ ಒಂದು ಪದಾರ್ಥಗಳನ್ನ ಬಳಸ್ಕೊಂಡು ಹಾಗೆ ತುಂಬ ರುಚಿಯಾಗಿ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದಾದಂತಹ karjikayi ಇದಾಗಿದೆ. ನಂತರ ಇದಾಗೋಷ್ಟರಲ್ಲಿ ಮೈದಾ ಹಿಟ್ಟು ಸಹಿತ ನೀಟಾಗಿ ನೆಂದಿತ್ತು. ಈಗ ನಾನು ಅದನ್ನು ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಡು ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಉಂಡೆ, ಇಷ್ಟು ಉಂಡೆ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಾವು ಪೂರಿಗೆ ಯಾವ ರೀತಿ ಲಟ್ಟಿಸ್ತೀವೋ ಆ ರೀತಿಯಾಗಿ ಉಂಡೆನ ಮಾಡ್ಕೊಂಡಿದ್ವಿ. ಚಾಪಿಂಗ್ ಬೋರ್ಡ್ಗೆ ಮೈದಾ ಹಿಟ್ಟನ್ನು ಸ್ವಲ್ಪ ಡಸ್ಟ್ ಮಾಡಿಬಿಟ್ಟು ಈ ರೀತಿಯಾಗಿ ನಾವು ಲಟ್ಟಿಸ್ಕೊಳ್ಬೇಕಾಗತ್ತೆ. ನಿಮಗೆ ಪುರಿ ಒಂದು ಯಾವ ಒಂದು ಶೇಪ್ನಲ್ಲಿ ಲಟ್ಟಿಸ್ತೀರೋ ಚಿಕ್ಕದಾಗಿ ಅದೇ ರೀತಿಯಾಗಿ ಲಟ್ಟಿಸ್ಬೇಕಾಗತ್ತೆ. ನೋಡ್ತಾ ಇರ್ಬೋದು, ನಾನು ಕೂಡ ಅದೇ ರೀತಿಯಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ.
ಹಬ್ಬದ ಒಂದು ರೆಸಿಪಿಗಳನ್ನ ನಿಮ್ಗಾಗಲೇ ಈಗಾಗಲೇ ಶೇರ್ ಮಾಡಿದ್ದೀನಿ. ಎಷ್ಟೊಂದು ರೆಸಿಪಿಗಳನ್ನ ಮಾಡಿ ಯಾರೆಲ್ಲ ನೋಡಿಲ್ಲ ಖಂಡಿತ ಹೋಗಿ ನೋಡಿ. Varamahalakshmi Habbaದ ಅಡುಗೆಗಳು ಅಂತ ಹೇಳಿ ಒಂದು ಪ್ಲೇಲಿಸ್ಟ್ ಕೂಡ ಇದೆ, ಅದನ್ನು ಹೋಗಿ ನೋಡಬಹುದು. ನಾನಿಲ್ಲಿ karjikayi ಮೋಲ್ಡ್ನ ತಗೊಂಡಿದ್ದೀನಿ. ಅಲ್ಯೂಮಿನಿಯಂನ ನಾನಿಲ್ಲಿ ಬಳಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅದಕ್ಕೆ ಒಂದೇ ಒಂದು ಡ್ರಾಪ್ ಆಗೋಷ್ಟು ಎಣ್ಣೆನ ಹಾಕಿ ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಮೊದಲನೇ ಸಲ ಹಾಕೊಳ್ಳೋದಕ್ಕೆ. ನಂತರ ನಾವು ಲಟ್ಟಿಸ್ಕೊಂಡಿರೋಂತಹ ಒಂದು ಮೈದಾ ಹಿಟ್ಟನ್ನು ಇಲ್ಲಿಗೆ ಹಾಕ್ಕೊಂಡು ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ಟಫ್ನ ಹಾಕ್ಕೊಳ್ತಾ ಇದ್ದೀನಿ. ಆ ಒಂದು ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀವು ಹಾಕ್ಕೊಳ್ಬೋದು. ನಂತರ ಈ ರೀತಿಯಾಗಿ ಸ್ವಲ್ಪ ಟೈಟಾಗಿ ಪ್ರೆಸ್ ಮಾಡಿ ಹೆಚ್ಚಿಗೆ ಉಳಿದಿರುವಂತಹ ಹಿಟ್ಟನ್ನು ತಕ್ಕೊಂಡ್ರೆ ಸಾಕಾಗತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ karjikayi ರೆಡಿಯಾಗೋಗುತ್ತೆ, ನೋಡಿದ್ರಲ್ಲ. ಇಲ್ಲಿ ನಿಮಗೆ ಇನ್ನೊಂದು ಟಿಪ್ನ ತೋರಿಸ್ತೀನಿ. ಅದೇ ರೀತಿಯಾಗಿ ನಾನು ಇನ್ನೊಂದನ್ನು ಸಹಿತ ಲಟ್ಟಿಸ್ಕೊಂಡು ಈ ರೀತಿಯಾಗಿ ಸ್ಟಫ್ನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕೊಂಡಿದ್ದೀನಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಎಡ್ಜಸ್ಟ್ಗಳಿಗೆ ನಾನು ನೀರನ್ನು ಬಳಸ್ತಾ ಇದ್ದೀನಿ, ತಣ್ಣೀರನ್ನು ಬಳಸ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡೋದ್ರಿಂದ ಕಿತ್ಕೊಳ್ಳೋದಿಲ್ಲ, ಹಾಗೆ ತುಂಬ ಚೆನ್ನಾಗಿ ಈಸಿಯಾಗಿ ಬರುತ್ತೆ. ಈ ಒಂದು ಟಿಪ್ನ ನೀವು ಕೂಡ ಫಾಲೋ ಮಾಡ್ಬೋದು.
ಈಗ karjikayi ಮೋಲ್ಡು ಕೆಲವ್ರ ಮನೇಲಿ ಇರೋದಿಲ್ಲ, ಅಂಥವ್ರಿಗೆ ಅಂತ ಹೇಳಿ ಈ ಒಂದು ಎರಡು ರೀತಿಯಲ್ಲಿ ನಿಮಗೆ ಈಸಿಯಾಗಿ ಆಗೋ ಥರ ತೋರಿಸ್ತಾ ಇದ್ದೀನಿ. ನಾವು ಪೂರಿಗೆ ಲಟ್ಟಿಸ್ಕೊಳ್ತೀವಲ್ಲ ಆ ರೀತಿ ಲಟ್ಟಿಸ್ಕೊಂಡು ಸುತ್ತಲೂ ಈ ರೀತಿಯಾಗಿ ನೀರನ್ನು ಸ್ಪ್ರೆಡ್ ಮಾಡಬೇಕು. ಎಲ್ಲ ಕಡೆ ಎಡ್ಜಸ್ಟ್ಗೆ ಮಾತ್ರ ಹಾಕ್ಕೊಳ್ಬೇಕು. ನಂತರ ಸ್ಟಫ್ನ ನಾವು ಸೆಂಟ್ರಲ್ನ ಹಾಕ್ಬಿಟ್ಟು ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಕೈನಲ್ಲೇ ಕೈನಿಂದ ಒಂದು ಸಹಾಯದಿಂದ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಫೋರ್ಕ್ ಇರುತ್ತಲ್ಲ, ಫೋರ್ಕ್ನ ಸಹಾಯದಿಂದ ಈ ರೀತಿಯಾಗಿ ಎಡ್ಜಸ್ ಮೇಲೆ ಪ್ರೆಸ್ ಮಾಡ್ತಾ ಬಂದರೆ ಸಾಕಾಗುತ್ತೆ. ನಾವು karjikayi ಮೋಲ್ಡ್ ಇಲ್ಲದೇ ಇದ್ರೂ ಸಹಿತ ತುಂಬ ಸುಲಭವಾಗಿ ಮಾಡ್ಕೊಳ್ಬಹುದು. ನಂತರ ಇನ್ನೊಂದು ವಿಧಾನನೂ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಫೋರ್ಕು ಬೇಡ ಮತ್ತು karjikayi ಮೋಲ್ಡ್ ಕೂಡ ಬೇಡ. ಈ ರೀತಿಯಾಗಿ ಲಟ್ಟಿಸ್ಕೊಂಡು ನಾನು ಎಡ್ಜಸ್ಟ್ಗಳಿಗೆ ನಾನಿಲ್ಲಿ ನೀರನ್ನು ಅಪ್ಲೈ ಮಾಡ್ಕೊಂಡಿದ್ದೀನಿ. ನಂತರ ನಾವು karjikayiಗೆ ಸ್ಟಫಿಂಗ್ ರೆಡಿ ಮಾಡ್ಕೊಂಡಿರ್ತೀವಲ್ವ, ಅದನ್ನು ನಾವಿಲ್ಲಿ ಸೆಂಟ್ರ್ನಲ್ಲಿ ಹಾಕ್ಕೊಂಡು ಕೈನ ಒಂದು ಸಹಾಯದಿಂದನೇ ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಎಲ್ಲ ಒಂದು ಎಡ್ಜಸ್ಟ್ನಲ್ಲಿ ನೀಟಾಗಿ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಈ ರೀತಿಯಾಗಿ ಸುತ್ತಕೊಂಡ್ರೆ ಸಾಕಾಗತ್ತೆ. ಈಗ karjikayi ಮೋಲ್ಡ್ ಇಲ್ಲ ಅಂತ ಅಂದ್ರೂ ಫೋರ್ಕ್ ಇಲ್ಲ ಅಂತ ಹೇಳಿದ್ರು ಸಹಿತ ಈ ರೀತಿಯಾಗಿ ಮನೆಯಲ್ಲೇ ನೀವು ಮಾಡ್ಕೊಳ್ಬಹುದು. ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನಿಮಗೆ ಮೂರು ವಿಧಾನದಲ್ಲೂ ಸಹಿತ ತೋರಿಸಿದ್ದೀನಿ. ನಿಮಗೆ ಯಾವುದು ಅನುಕೂಲನೋ ಅದನ್ನು ನೀವು ಪ್ರಯತ್ನ ಮಾಡಬಹುದು. ನಂತರ ನಾನೆಲ್ಲ ಕೂಡ ಇಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಎಣ್ಣೆ ಕೂಡ ಕಾಯಕ್ಕೆ ಇಟ್ಟಿದೆ, ಎಣ್ಣೆ ಕೂಡ ಚೆನ್ನಾಗಿ ಕಾದಿತ್ತು. ಈಗ ಒಂದೊಂದನ್ನೇ ಹಾಕೊಳ್ತಾ ಇದ್ದೀನಿ. ಒಂದೊಂದನ್ನೇ ಹಾಕೊಂಡು ಜಾಸ್ತಿ ಹೊತ್ತು ಇದನ್ನ ಬಿಡೋ ಹಾಗಿಲ್ಲ, ಸ್ವಲ್ಪ ಮೇಲ್ ಬಂದಿದ ತಕ್ಷಣನೇ ನಾವು ಇನ್ನೊಂದು ಕಡೆಗೆ ತಿರುವಿ ಹಾಕೊಳ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಊದ್ಕೊಂಡ್ಬಿಡುತ್ತೆ. ಹಾಗಾಗಿ ನಾವು ಮೈದಾ ಹಿಟ್ಟನ್ನು ಬಳಸಿರ್ತೀವಲ್ವ, ಹಾಗಾಗಿ ಬೇಗ ಊದ್ಕೊಳ್ಳುತ್ತೆ. ಈಗ ಪೂರಿ ಹೇಗೆ ಉಬ್ಬಿ ಬರುತ್ತೋ ಆ ರೀತಿಯಾಗಿ ಉಬ್ಬುತ್ತೆ. ಸೊ ನೀವು ಬೇಗ ಇದನ್ನ ತಿರುವಿ ಹಾಕೊಳ್ಬೇಕು. ನೋಡ್ತಾ ಇರ್ಬೋದು
ಇದನ್ನ ಎರಡೂ ಸೈಡು ನೀಟಾಗಿ ಕ್ರಿಸ್ಪಿಯಾಗಿ ಆಗೋ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ರೋಸ್ಟ್ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ಕರೆದ್ರೆ ಸಾಕಾಗತ್ತೆ. ನೋಡಿ, ಈ ರೀತಿಯಾಗಿ ಬಂದರೆ karjikayi ರೆಡಿ ಆಗುತ್ತೆ. ನಾನೀಗ ಇನ್ನೊಂದು ಬ್ಯಾಚನ್ನು ಸಹಿತ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹಿತ ಎಣ್ಣೆಯಲ್ಲಿ ಹಾಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ನೋಡಿ, ಇಷ್ಟೇ ಕಡಿಮೆ ಒಂದು ಪದಾರ್ಥಗಳಲ್ಲಿ ನಾವು ಸುಲಭವಾಗಿ ಹಬ್ಬಕ್ಕೆ ಮಾಡ್ಕೊಳ್ಬೋದಾದಂತಹ ರೆಸಿಪಿ. ಕೇವಲ ಹಬ್ಬಕ್ಕೆ ಅಂತ ಹೇಳಿ ಮಾತ್ರ ಅಲ್ಲದೆ ಮನೆಯಲ್ಲಿ ಯಾರಾದರೂ ಗೆಸ್ಟ್ ಬಂದಾಗ ಅಥವಾ ನಿಮಗೆ ತಿನ್ನಬೇಕು ಅಂತ ಹೇಳಿ ಅನ್ನಿಸ್ದಾಗ ಸುಲಭವಾಗಿ ಬೇಗ ಮಾಡ್ಕೊಳ್ಬೋದಾದಂತಹ ಒಂದು karjikayi ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಈಗ ಎಷ್ಟು ಚೆನ್ನಾಗಿ ಎರಡೂ ಕಡೆ ಕಲರ್ ಕೂಡ ಚೇಂಜ್ ಆಗಿದೆ. ಈ ರೀತಿಯಾಗಿ ಕಲರ್ ಚೇಂಜ್ ಆದರೆ ಸಾಕು. ಅಲ್ಲಿ ಒಂದೇ ಒಂದು ಮಾತ್ರ ಕಲರು ಸ್ವಲ್ಪ ಚೇಂಜ್ ಆಗಿಲ್ಲ ಅಂತ ಹೇಳಿ ನಾನು ಅದನ್ನು ಮಾತ್ರನೇ ಸ್ವಲ್ಪ ತಿರುವಿ ಹಾಕೊಳ್ತಾ ಇದ್ದೀನಿ. ಈಗ ಅದು ಕೂಡ ಚೇಂಜ್ ಆಯಿತು. ಈಗ ಎಲ್ಲನೂ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಒಟ್ಟಾರೆಯಾಗಿ ನಾನು ತಗೊಂಡಿರೋಂತಹ ಒಂದು ಕ್ವಾಂಟಿಟಿಯಲ್ಲಿ ಒಂದು ಮೂವತ್ತೈದು ಆಗುವಷ್ಟು karjikayi ರೆಡಿಯಾಗಿತ್ತು. ನೋಡಿದ್ರಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕ್ವಾಂಟಿಟಿನ ಹೆಚ್ಚು ಕಮ್ಮಿ ಮಾಡ್ಕೊಳ್ಬಹುದು. ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನ ತಗೊಳ್ಳಿ, ಕಮ್ಮಿ ಮಾಡಬೇಕು ಅಂತ ಹೇಳಿ ಅನ್ಸಿದ್ರೆ ಇನ್ನು ಸ್ವಲ್ಪ ಕಮ್ಮಿ ಕ್ವಾಂಟಿಟಿನ ತಗೊಳ್ಳಿ. ಈಗ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ karjikayi ಬಂದಿದೆ. ಸ್ಟಫಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಸಹಿತ ಈ ಒಂದು karjikayi ಅಷ್ಟೇ ರುಚಿಯಾಗಿ ಇರುತ್ತೆ. ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಅಥವಾ ಹೆಲ್ಪ್ಫುಲ್ ಅಂತ ಹೇಳಿ ಅನ್ಸಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳಿ. ಮತ್ತಷ್ಟು ಹೊಸ ರೆಸಿಪಿ ಜೊತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾ ಇರಿ. Thank you for watching.